ಸಾಹಿತ್ಯ ಪರಿಷತ್ತಿನ ಸಮಾರಂಭದಲ್ಲಿ ಎಲ್ಲ ಆಯಾಯ ವೃತ್ತಿಪರರ ಶಕ್ತಿ ಮೇರೆಗೆ ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟು ಈ ಸಂಸ್ಥೆ ಹದಿನೆಂಟು ವರ್ಷಗಳು ತುಂಬಿ ಇವಾಗ ಹತ್ ಹತ್ತೊಂಬತ್ತನೇ ವರ್ಷ ಕಾಲಿಡ್ತಾ ಇದೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ವಿದ್ಯಾರ್ಥಿಯರಿಗೆ ಮೆರಿಟ್ ಬಂದವರಿಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ. ಅವರು ಕೂಡ ಯಶಸ್ವಿ ಆಗಲಿ, ಇನ್ನು ಮುಂದೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಒಳ್ಳೆಯ ಪ್ರಜೆಗಳಾಗಲಿ ಅಂತ ಈ ಮುಖೇನ ನಾನು ಕೋರ್ತೇನೆ. ಹಾಗೆಯೇ ಇನ್ನು ಇಲ್ಲಿ ನೆರೆದಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರು ನಟರಾಜ್ ಅವರು ಹಾಗೂ ಅಶೋಕ್ ಅವರು ಮತ್ತು ಇನ್ನು ಕೆಲವು ಪದಾಧಿಕಾರಿಗಳು, ಸ್ನೇಹಿತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಇದ್ದರು. ಅವ್ರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಈ ರೀತಿಯಾಗಿ ನಮ್ಮ ಸಮಾಜದಲ್ಲಿ ಅಭಿವೃದ್ಧಿಯಾಗಿ ಬರಬೇಕು, ಮುಂದೆ ಬರಬೇಕು. ಈಗ ತಾನೇ ಗಾಯನ ಮಾಡಿದ ಮಹಿಳೆಯರು, ಅಕ್ಕಂದಿರು ಬಹಳ ಚೆನ್ನಾಗಿ ಭಕ್ತಿಗೀತೆಗಳನ್ನು, ದೇವರ ಗೀತೆಗಳನ್ನು ಹಾಡಿದಿರಿ. ನಿಮಗೆ ಗಾನ ಕೋಕಿಲ ಅಂತ ಕೊಟ್ಟರು ಏನು ತಪ್ಪೇನಿಲ್ಲ. ನಮ್ಮಲ್ಲಿ ಇಷ್ಟು ಶಕ್ತಿ ಇರೋದ್ರಿಂದ ಅದನ್ನು ಬೆಳೆಸ್ಕೊಂಡು ಅಭಿವೃದ್ಧಿ ಪಡಬೇಕು ಅಂತ ಈ ಮುಖೇನ ನಾನು ಅವರು ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ. ನಾನು ಕೆ ವಿ ರಾಮಪ್ರಸಾದ್, ನಮ್ಮ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಈ ಹುದ್ದೆಗೆ ನಾನು ಬರಲು ಕಾರಣ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್.
ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತು ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆಯಿತು. ನಾಡೋಜ ಹಂಪ ನಾಗರಾಜ್ ಅವರು ಇದನ್ನು ಪ್ರಾರಂಭ ಮಾಡಿದರು. ಸಮುದಾಯದ ಸಾಹಿತ್ಯ, ಕಲೆ, ಸಂಗೀತ ಇದಕ್ಕೆಲ್ಲ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ. ಇದರಲ್ಲಿ ದತ್ತಿ ನಿಧಿ, ಇದು ಸರ್ಕಾರದಿಂದ ಯಾವುದು ಇದುವರೆಗೂ ಯಾರೂ ಹಣ ತಗೊಂಡಿಲ್ಲ ನಾವು. ಇಲ್ಲಿ ದತ್ತಿ ನಿಧಿ ದಾನಿಗಳು ಅಂತ ಕೊಡ್ತಾರೆ, ಆ ಹಣದಿಂದ ಈ ಕಾರ್ಯಕ್ರಮ ಮಾಡ್ತೀವಿ. ಇಡೀ ಕರ್ನಾಟಕದ ರಾಜ್ಯದಲ್ಲಿ ಪಾರದರ್ಶಕವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತೀವಿ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಮೂರು ಕಾರ್ಯಕ್ರಮ ಮಾಡಿದ್ದೀವಿ. ಸುಮಾರು ಎರಡೂವರೆ ಸಾವಿರ ಜನ ಒಂದು ಸತಿ ಸೇರಿದರು. ಅಮೃತ ಭಾರತಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಮೊನ್ನೆ ಮಹಿಳೆಯರಿಗೋಸ್ಕರ ವಿಶೇಷವಾದ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ಅದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಸಾವಿರ ಜನ ಸೇರಿದರು. ಎಲ್ಲ ಕಾರ್ಯನೂ ವ್ಯವಸ್ಥಿತವಾಗಿ ತುಂಬ ಚೆನ್ನಾಗಿ ಮಾಡ್ತೀವಿ. ಎಲ್ಲ ವಿಚಾರದಲ್ಲೂ ಪಾರದರ್ಶಕವಾಗಿರ್ತೀವಿ.
ಎಲ್ಲ ನಮ್ಮ ಹಿರಿಯ ಸಾಹಿತಿಗಳು ಅನೇಕರು ಅನೇಕರು ಬಂದಿದ್ದಾರೆ. ನಮ್ಮಲ್ಲಿ ಸಾಕ್ಷಿ ಮಳ್ಳಣ್ಣವ್ರು ಬಂದಿದ್ದಾರೆ, ಹಂಪ ನಾಗರಾಜ್ ಅವ್ರು ಬಂದಿದ್ದಾರೆ, ಗೋರು ಚನ್ನಬಸಪ್ಪನವ್ರು ಬಂದಿದ್ದಾರೆ, ನಮ್ಮ ಜಿ ವೆಂಕಟ ಸುಬ್ಬಯ್ಯನವ್ರು ಬಂದಿದ್ದಾರೆ. ಮೇರು ಸಾಹಿತಿಗಳನ್ನೆಲ್ಲ ನಾವು ಕರೆಸ್ತೀವಿ ಪ್ರತಿ ಸರ್ತಿ. ಲಾಸ್ಟ್ ಟೈಮು ಪುತ್ತೂರಾಯರು ಬಂದಿದ್ದರು, ಇವತ್ತು ಷಡಕ್ಷರಿ ಅವರು ಬಂದಿದ್ದಾರೆ. ಹೀಗೆ ಕಲೆ, ಸಾಹಿತ್ಯ, ಸಂಗೀತ ನಮ್ಮಲ್ಲೂ ಭಾಳಷ್ಟು ಜನ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿದ್ದಾರೆ. ಸಾಹಿತಿಗಳು ಎಂಬತ್ತು ನೂರು ಪುಸ್ತಕ ಬರೆದಿರೋರು ಇದ್ದಾರೆ. ಆ ಥರದಲ್ಲಿ ಮತ್ತು ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತಾಯಿದ್ದೀವಿ.
ತಮ್ಮ ಪರಿಚಯ ಹೇಳಿ ಸರ್.
ಧನ್ಯವಾದಗಳು. ನನ್ನ ಹೆಸರು ಕೆ ಎಲ್ ನಟರಾಜ್ ಅಂತೇಳಿ, ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಕಳೆದ ಅವಧಿಗೂ ನಾನೇ ಆಗಿದ್ದೆ, ಈಗಲೂ ನಾನೇ ಆಗಿದ್ದೀನಿ. ಆ ಥರ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಶ್ರೀನಿವಾಸ್ ಅಂತ, ಹಿನ್ನೆಲೆ ಗಾಯಕಿ. ಇವತ್ತಿನ ದಿನ ಆರ್ಯವೈ ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ ಅಂತ ಒಂದು ಒಳ್ಳೆ ಆ, ಸ- ಸಂಘ ಸಂಸ್ಥಾಪನೆ ಆ, ಆಗಿರುವಂಥ ದಿನ, ಹದಿನೆಂಟನೇ ವರ್ಷಾಚರಣೆ ಮಾಡ್ತಾ ಇದ್ದಾರೆ. ಸೊ ಈ ಸಂದರ್ಭವಾಗಿ ಆ, ರಾಜ್ಯೋತ್ಸವ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾನು ಒಂದು ಕನ್ನಡ ಗೀತೆಯನ್ನು ಹೇಳ್ಕೊಟ್ಟಿದ್ದೆ. ಎಪ್ಪತ್ತು ಜನರನ್ನು ಆನ್ಲೈನ್ ಮೂಲಕ ನಾವು ತರಬೇತಿ ಕೊಟ್ಟಿದ್ವಿ. ಎಲ್ಲರೂ ತುಂಬ ಶ್ರದ್ಧೆಯಿಂದ ಕಲಿತು ಇವತ್ತು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು. ಆ, ಹಲವಾರು ಪ್ರಶಸ್ತಿಗಳು ಸಹ ಎಲ್ಲರಿಗೂ ಕೊಟ್ಟಿದ್ದಾರೆ. ನಾಡಗೀತೆಯೊಂದಿಗೆ ಈ ಕಾರ್ಯಕ್ರಮ ಶುರುವಾಗಿ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ರಶ್ಮಿ ಹರ್ಷ ಅಂತ, ಚಿಂತಾಮಣಿಯಿಂದ ಬಂದಿರೋದು. ನಾನು ಬಹುಮುಖ ಪ್ರತಿಭೆ. ಆ, ಈ ದಿನ ಹದಿನೆಂಟನೇ ವರ್ಷದ ಆಮ್, ಕನ್ನಡ ರಾಜ್ಯೋತ್ಸವದ ಒಂದು ಸೆಲೆಬ್ರೇಷನ್ ಇಲ್ಲಿ ನಡೀತಾ ಇದೆ ಬೆಂಗಳೂರಲ್ಲಿ. ಇದರಲ್ಲಿ ವಿಶೇಷ ಏನು ಅಂದರೆ, ಅಖಿಲ ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ನವರು ನಡೆಸ್ತಿರೋದು. ಆರ್ಯವೈಶ್ಯರು ಅಂದಿದ ತಕ್ಷಣ ತೆಲುಗುಗೆ ಮಹತ್ವ ಅನ್ನೋದೊಂದು ಉದ್ದೇಶ, ಎಲ್ಲ ಒಂದು ಕಲ್ಪನೆ ಎಲ್ರಿಗೂ ಇರುತ್ತೆ. ಬಟ್ ಅದು ಅದಕ್ಕೆ ವಿರುದ್ಧ ಇದು. ಏಕೆಂದರೆ ನಾವು ನಮ್ಮ ಭಾಷೆಗೆ ಎಷ್ಟು ಬೆಲೆ ಕೊಡ್ತೀವೋ ಅಷ್ಟೇ ನಾಡು ನುಡಿಗೆ ಸ ನಾಡು ನುಡಿ ಸಂಸ್ಕೃತಿ ಸಂಪ್ರದಾಯಕ್ಕೂ ಕೂಡ ಅಷ್ಟೇ ಬೆಲೆ ಕೊಡ್ತೀವಿ. ಎಲ್ಲ ಹಿರಿಯರು ಆ ನಮ್ಮಂಥ ಒಂದು ಉತ್ಸಾಹಿಗಳನ್ನ ಪ್ರೋತ್ಸಾಹ ನೀಡಿ ಹಲವಾರು ಸಮಾಜದ ಹಲವಾರು ಪ್ರತಿಭೆಗಳನ್ನ ಸಾಧಕರನ್ನ ಹೆಕ್ಕಿ ಹುಡುಕಿ ತಂದು ಅವ್ರಿಗೆ ಅಂತ ಒಂದು ವಿಶೇಷವಾದಂಥ ವೇದಿಕೆಯನ್ನ ಕಲ್ಪಿಸಿ ಇವತ್ತು ಅವ್ರಿಗೆ ಒಂದು ಹೆಮ್ಮೆ ಒಂದು ಕಿರೀಟಕ್ಕೆ ಒಂದು ತಮ್ಮದೇ ಆದಂಥ ಒಂದು ಗರಿನ ಸಿಕ್ಸಿದ್ದಾರೆ ಆ ಅಧ್ಯಕ್ಷರಾದಂತಹ ನಟರಾಜ್ ಸರ್ ಅವರು ಹಾಗೂ ಅವರ ಒಂದು ಸಂಘ ಆ, ಹೇಳಕ್ಕೆ ಪದಗಳು ಸಾಲದಿರುವಷ್ಟು ಶ್ರಮವನ್ನ ವಹಿಸ್ತಾರೆ. ಹಾಗೆ ಅವರ ನಿರಂತರ ಒಂದು ಪರಿಶ್ರಮದಿಂದ ನಮ್ಮ ಸಮಾಜದಲ್ಲಿರುವಂತಹ ಹಲವಾರು ಆ, ಗಣ್ಯ ವ್ಯಕ್ತಿಗಳಾಗ್ಲಿ, ಹಿ ಎಲೆಮರೆಕಾಯಿ ಅಂತ ಇದ್ದಂಥ ಪ್ರತಿಭೆಗಳಾಗ್ಲಿ ಮುಖ್ಯ ವೇದಿಕೆಗೆ ಬರುವಂತ ಒಂದು ವೇದಿಕೆ ಇದಾಗಿದೆ. ಕನ್ನ ಕನ್ನಡದ ಬಗ್ಗೆ ಇರುವಂತ ಅಭಿಮಾನವನ್ನ ವ್ಯಕ್ತಪಡಿಸುವಂತ ಒಂದು ಉತ್ತಮ ವೇದಿಕೆ ನಮ್ಮ ಆ, ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ ನಮಗೆ ಒದಗಿಸ್ಕೊಡ್ತಾ ಇದೆ.
ನನ್ನ ಹೆಸರು ರಮ್ಯಾ ಸುಧೀರ್ ಅಂತ. ನಾನು ಸಂಗೀತಗಾರ್ತಿ. ಆ ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತಿನ ಹದಿನೆಂಟನೇ ವರ್ಷಾಚರಣೆಯ ಸಂಭ್ರಮವಾಗಿ ಇವತ್ತು ಎಪ್ಪತ್ತು ಜನ ಸಂಗೀತಗಾರ್ತಿ ಗಾರ್ತಿಯರಿಗೆ ಇವತ್ತು ಒಂದು ಹಾಡನ್ನು ನಾನು ಹೇಳ್ಕೊಟ್ಟು ಇಲ್ಲಿ ಪ್ರಸ್ತುತಪಡಿಸಿದ್ವಿ. ಹಾಗೂ ಈ ಹದಿನೆಂಟನೇ ವರ್ಷದ ಸ ಸಾಧಕ ಸಿರಿ ಪ್ರಶಸ್ತಿಯನ್ನು ಇವತ್ತು ನನಗೆ ಸಿಕ್ಕಿದೆ. ಇದನ್ನ ಈ ಸೆಲೆಬ್ರೇಷನ್ ಅಲ್ಲಿ ನಮಗೆ ಭಾಗಿಯಾಗಿ ಮಾಡಿಸಿದ್ದ ನಟರಾಜ್ ಸರ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು.